Please like me.
ಇದು ನಮ್ಮದು ಬಳ್ಳಾರಿ ಡಿಸ್ಟಿಕ್ಕು. ನಿಮ್ಮದು ಯಾವ ಊರು ಅಮೋಘ ವರ್ಷ? ನಮ್ಮ ಸಂಡೂರು. ಹ್ಞೂ ಹೌದು, ನಾವು ಟೀಚರ್. ನೀವು? ನೀವು ಟೀಚರಾ? ನಾವು ಟೀಚರೇ. ಯಾಕೆ ಡೌಟಾ? ನಾನು ಸ್ಕೂಲಲ್ಲೇ ಇದ್ದೀನಲ್ಲ ನೋಡಿ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನೀವು ಟೀಚರಾ? ಎಲ್ಲಿ ಅವರು ಟೀಚರ್ ನೀವು? ಸಬ್ಸ್ಕ್ರೈಬ್ ಆಗಿ. ನಮಸ್ತೆ. ನಮಗೆ ರಜೆ ಇಲ್ಲರಿ, ಸೆನ್ಸಸ್ ಹಾಕಿದ್ದಾರೆ. GPT English ಎಲ್ರಿ ಅಮೋಘ ವರ್ಷ ಅವರು? ಸಬ್ಸ್ಕ್ರೈಬ್ ಆಗಿ. ಹಾಂ, ಇವಾಗ ಶಾಲೆ ರಜೆ ಇದೆ. ನಾವು ಅಂಗನವಾಡಿ ಶಾಲೆ ಟೀಚರು. ಮತ್ತು ಈಗ ಸಮೀಕ್ಷೆ ಕೂಡ ಹಾಕಿದ್ದಾರೆ. ಯಾಕೆ ಪಾಪ, ಸರ್ಕಾರದ ಕೆಲಸ ಅಲ್ವಾ? ಮತ್ತೆ ಹೌದಾ? ಗೊತ್ತಾ, ಟೀಚರ್ಸ್ ಅಂದಮೇಲೆ ಎಲ್ಲ ಒಂದು ಎಲ್ಲ ಗೊತ್ತಿರುತ್ತೆ. ಯಾವ ಊರಲ್ಲಿ ಟೀಚರ್ಸ್ ಸರ್ ನೀವು? ಹೌದು ಸರ್, ಸರ್ವೆ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಯಾವ ಊರೇಕೋ? ನಮ್ಮ ಬಳ್ಳಾರಿ ಡಿಸ್ಟಿಕ್. ಮ್ಯಾಮ್, ಬಾಗಲಕೋಟೆ ನಮ್ಮದು ಎಕ್ಸ್ಟ್ರಾ ಹಾಕಿದ್ದಾರೆ, ಅದಕ್ಕೆ ಬಂದಿಲ್ಲ. ಓ ಹೌದಾ? ಇಲ್ಲ ಸರ್, ನಮ್ಮಲ್ಲೆಲ್ಲ ಮನೆಗಳ ಸಂಖ್ಯೆ ತುಂಬ ಇರೋದ್ರಿಂದ, ನಮ್ಮದು ಸ್ವಲ್ಪ ದೊಡ್ಡ ಏರಿಯಾ ಆಗಿರೋದ್ರಿಂದ ಪ್ರೈಮರಿ ಸ್ಕೂಲ್ ಟೀಚರ್ಸು ಮತ್ತು ಅಂಗನವಾಡಿಯವರನ್ನು ಹಾಕಿದ್ದಾರೆ. ಅಂದರೆ ಸ್ವಲ್ಪ ಎಜುಕೇಷನ್ ಇರೋರನ್ನೇ ಒಂದು ಇರೋರು ತಗೊಂಡಿದ್ದಾರೆ, ಒಂದು 150 ಮೆಂಬರ್ಸ್.
ನೀವು ಗ್ರೇಟ್ ಬಿಡ್ರಿ, ನಿಮ್ಮನ್ನ ಹಾಕಿಲ್ಲ ಅಂದರೆ. ಇದು ಹಾಯ್, ಯಾವ ಊರಕ್ಕೋ? ಹಾಂ ಬ್ರದರ್, ನಮ್ಮ ಬಳ್ಳಾರಿ ಡಿಸ್ಟಿಕ್ ಹಳ್ಳಿ. ಅದೇ ದೊಡ್ಡ ಪ್ರಾಬ್ಲಮ್ ಆಗಿದೆ ಸರ್. ಸರ್ವೆ ಈಗ ಒಂದು ವೀಕಿಂದ ಪೇಚಾಡ್ತಾನೆ ಇದ್ದೀವಿ. ನಮಗೆ MP number ಬಂದಿಲ್ಲ. ಡಿಸ್ಟಿಕ್ಕಿಂದ ಫೋನ್ ಬರ್ತಾನೆ ಇದ್ದಾವೆ, ಮಾಡಿಲ್ಲ ಮಾಡಿಲ್ಲ ಅಂಥೇಳಿ. ನೋಡೋಣ, ಇವತ್ತು ಕವರ್ ಆಗ್ಬೋದು. 91 ಮನೆ ಕೊಟ್ಟಿದ್ದಾರೆ. ಎಸ್, ಮಳೆ ತುಂಬ ಜೋರು. ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಬಿಸಿಲಂದ್ರೂ ಬರುತ್ತೆ, ಮಳೆ ಇದ್ದಾಗೂ ಬರುತ್ತೆ, ಗಾಳಿದ್ರೂ ಬರುತ್ತೆ. 24 ಅವರ್ ಮಳೆ ಬರ್ತಾನೆ ಇದೆ. ನನಗೆ ಮನೆ 91 ಕೊಟ್ಟಿದ್ದಾರೆ ಸರ್. ಇನ್ನು ಸರ್ವೆ ಸ್ಟಾರ್ಟ್ ಮಾಡೋಕೆ ಹೋದರೆ ನನಗೆ ಅದು ಸ್ವಲ್ಪ ಫೋನ್ ನಂಬರ್ ಚೇಂಜ್ ಆಗಿದೆ. ತುಂಬ ಸ್ಟ್ರಿಕ್ಟ್ ಇದೆ ಆ್ಯಪು, ಅಷ್ಟು ಸುಲಭ ಇಲ್ಲ. ನಂಬರ್ ಚೇಂಜ್ ಮಾಡೋಕ್ಕೆ 3 ದಿನ ಐತೆ, ಪಿನ್ ಕೊಡೋಕ್ಕೆ ಇನ್ನೂ 3 ದಿನ ಮಾಡಿದರೆ ಇವತ್ತು ಕೊಡ್ಬೋದೇನೋ. ಕಂಪ್ಲೀಟ್ ಮಾಡ್ಬೇಕು ಸರ್, ಇನ್ನೂ ಆಗಿಲ್ಲ. ಬೇರೆ ಟೀಚರ್ಸ್ ಲಾಗಿನೆಲ್ಲ ಮಾಡಿಕೊಟ್ಟು ಬಂದಿದ್ದೀವಿ. ಒಂದು ಐದು ಮನೆ ಮಾಡಿಕೊಟ್ಟು ಬಂದಿದ್ದೀವಿ. ಸುಮಾರು ಒಂದು ಮನೆ ಒಂದು ತಾಸು ಆಗುತ್ತೆ ಸರ್. ಮೆಂಬರ್ಸ್ ಜಾಸ್ತಿ ಇದ್ದರೆ ತುಂಬ ಜಾಸ್ತಿನೇ ಆಗುತ್ತೆ. ಒಬ್ಬರು ಇಬ್ಬರು ಇದ್ದರೆ ಬೇಗ ಒಂದು ಹಾಫ್ ಆನ್ ಅವರ್, ಒಂದು 20 ಮಿನಿಟ್ಸಲ್ಲಿ ಮಾಡ್ಬೋದು ಸರ್. ನೀವು ಕೂಡ ಹೋಗಿದ್ರ ತರಬೇತಿಗೆ? ಇಲ್ಲ, ನಾವು ಒಂದೇ ದಿನ ತರಬೇತಿ ಮಾಡಿದ್ದು. ಎಲ್ಲ ಬುಕ್ಸ್ ಎಲ್ಲ ಕೊಟ್ಟಿದ್ದಾರಲ್ಲ ಸರ್. ಒಂದೇ ದಿನ ಟ್ರೈನಿಂಗ್ ಕೊಟ್ಟಿದ್ದು ಸರ್ ನಮಗೆ. ಕಂಪ್ಲೀಟ್ ಮಾಡ್ಬೇಕು ಸರ್ ಬೇಗ. ಆ್ಯಕ್ಚುಲಿ 10 ತೋರಿಸ್ತಿದೆ. ಎಸ್ ಎಸ್, ಕಷ್ಟ ಅಂತ ಏನಿಲ್ಲ ಸರ್. ಸ್ವಲ್ಪ ಅದು ಲಾಗಿನ್ ಆನ್ ಆಗಬೇಕು, ಪಿನ್ನು ಅವೆಲ್ಲ ಹಾಕಿ ಸ್ವಲ್ಪ ಲಾಗಿನ್ ಆನ್ ಆಯಿತು ಅಂದರೆ ಸರ್ವೆ ಕಂಪ್ಲೀಟ್ ಮಾಡ್ಬೋದು. ಏನು ಕಷ್ಟ ಅನಿಸಲ್ಲ. ಆದರೆ ಮನೆಯಲ್ಲೇ ಯಾರು ಜನ ಇರಲಿಲ್ಲ ಅಂದರೆ ಅಥವಾ ಡೋರ್ ನಂಬರ್ ಇರಲಿಲ್ಲ ಅಂದರೆ ಕಷ್ಟ ಆಗುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಹಾಂ, ಹೌದು sir. Thank you sir, thank you so much, bye.
ಬಾಯ್, ಸಬ್ಸ್ಕ್ರೈಬ್ ಆಗಿ ಸಿಗೋಣ. ಯಾವ್ದು ರಿಲೇಟೆಡ್ ವಿಡಿಯೋ ಮಾಡಿ ಹಾಕೋದು ಹೇಳಿದರೆ ನಾವು ಮಾಡ್ಬೋದಲ್ಲ ಸರ್. ಸ್ಕೂಲು ಮನೆ ಸ್ಕೂಲು ಮನೆ ಆಗಿದೆ. ಹ್ಞೂ, ಮಾಡಬೇಕು. ಈಗ ಸರ್ವೆಗೆ ಹೋಗ್ಬೇಕು sir. Primary school teachers phone ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಹೋದ್ರೆ ಏನಾದರೂ ಕಲಿಬೋದಾ ಅಂತ ನಾವು ಸ್ವಲ್ಪ. ಇಲ್ಲ, ಮಾರ್ನಿಂಗ್ ಮಾಡ್ತೀವಿ. ಡೈಲಿ ಮಾಡಬೇಕು, ಯಾಕಂದರೆ ನಮಗೆ ಸಬ್ಸ್ಕ್ರೈಬ್ ಇಲ್ಲ. ವಾಚಿಂಗ್ ಅವರೇನು ಆಗ್ತಾ ಇದೆ, ಸಬ್ಸ್ಕ್ರೈಬರ್ ಕಡಿಮೆ ಆಗ್ತಿದಾರಲ್ಲ. ಲೈವ್ ಮಾಡಿದರೆ ಸಬ್ಸ್ಕ್ರೈಬ್ ಆಗ್ಬೋದಂತ ಟೈಮಿಂಗ್ ಮಾರ್ನಿಂಗ್ ಮಾಡ್ತೀವಿ ಸರ್. 7:30, 7 ಗಂಟೆ ಅಥವಾ 8 ಗಂಟೆ, ಇಲ್ಲ ಸಂಜೆ 4:30, 5 ಗಂಟೆಲಿ ಮಾಡ್ತೀವಿ. ನೋಡಿ ಸರ್, ವೀಡಿಯೋಸ್ ನೋಡಿ. ನಾನು ಅಷ್ಟಾಗಿ ಏನು ನನಗೇನು ಗೊತ್ತಿಲ್ಲ, ಸುಮ್ಮನೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮದು <laughs> ನೀವು ಕೂಡ ಒಳ್ಳೇದಾಗಲಿ ಸರ್. ಕೈಯೆಲ್ಲ ಮುಗಿಬೇಡಿ ನೀವು. ನಮ್ಮದು ಕೂಡ ಡಿ.ಎಡ್ ಆಗಿದೆ ಮತ್ತು PG ಮುಗಿದಿದೆ. ನಮ್ಮದೆಲ್ಲ ಸರ್ವಿಸ್ 13 ವರ್ಷ ಸರ್. ಇದ್ರ ಅಂಗನವಾಡಿ ಪ್ರಮೋಷನ್ ವೇಟಿಂಗ್ ಮಾಡ್ತಿದ್ದೀವಿ. ನಮ್ಮದು ರಿಲೇಟೆಡ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಲ್ಲ ಸರ್, ಹಂಗಾಗಿ ನಾನು ಸೋಷಿಯಲ್ ಅಂತ ತಗೊಂಡಿದ್ದು ಸರ್ ಡಿಗ್ರಿ ಮತ್ತು MEAದಲ್ಲಿ. ನೆಕ್ಸ್ಟ್ ನಾನು MSW ಮಾಡೋಣ ಅಂತ ಕೇಳಿದ್ವಿ. ನಮ್ಮ ಸರ್ಗೆಲ್ಲ ಬೇಡ, ಅದು ಈಕ್ವಲ್ ಆಗುತ್ತೆ MEAಗೂ ಮತ್ತು MSW ಅಂತ ಹೇಳಿದ್ಕೆ ಸುಮ್ಮನಾದ ಸರ್. ನಮ್ಮದು ಸೋಷಿಯಲ್ಲೇ ಸಬ್ಜೆಕ್ಟ್ ಬಂದು.
ಅದೇ ತಪ್ಪು ಮಾಡ್ಕೊಂಡಿದ್ದು ಸರ್. ನಂದು 2009ರಲ್ಲಿ ಎಂಟ್ರೆನ್ಸ್ ನಂದು ಸ್ವಲ್ಪ ಒಂದು ಎರಡು ಮೂರು ಮಾರ್ಕ್ಸಲ್ಲೇ ಮಿಸ್ ಆಯ್ತು ಸರ್. ನಾನು ಬೇರೆ ಕಡೆ, ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಬೇರೆ ಕಡೆ ಬರೆದಿದ್ರೆ ಆಗ್ತಿತ್ತೇನೋ. ರೀಸೆಂಟ್ ಅಪಾಯಿಂಟ್ಮೆಂಟ್ ಆಗಿಬಿಡ್ತಿದ್ವು ಆವಾಗಲೇ. ನನ್ನ ಫ್ರೆಂಡ್ಸ್ ಎಲ್ಲ ಆದರು. ಸಮಥಿಂಗ್ ಒಂದು ಟೂ ಮಾರ್ಕ್ಸಲ್ಲೇ ಆಗಲಿಲ್ಲ. ನಾವು ಸೆಕೆಂಡ್ ಲೀಸ್ಟಲ್ಲಿ ಬರುತ್ತಂತ ನೋಡಿದ್ವಿ, ಆಗಲಿಲ್ಲ. ಈಗ ನಮ್ಮದೇ ಇದರಲ್ಲೇ ಪ್ರಮೋಷನ್ ಇರೋದ್ರಿಂದ ವೇಟಿಂಗ್ ಮಾಡ್ತಿದ್ವಿ ಸರ್. ಇನ್ನೊಂದು 2 ತಿಂಗಳಲ್ಲಿ ಕಾಲ್ಫಾರ್ ಮಾಡ್ತಾರೆ. ಇದರಲ್ಲಿ ಪ್ರಮೋಷನ್ ಇದೆ, ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಟೆಟ್ ಆಗಿದೆ ನಮ್ಮದು. ಆದರೂ ಈ ನಮ್ಮ ವರ್ಕ್ ಲೋಡಲ್ಲಿ ಮಾಡೋಕ್ಕಾಗಲ್ಲ ಸರ್, ಸಿಕ್ಕಾಪಟ್ಟೆ ವರ್ಕ್ ಇದೆ. ಹಾಂ ಸರ್, HK ಇದೆ. ಸರ್ವಿಸ್ ಕೇಳ್ತೀನಿ ಸರ್. ಸರ್ವೀಸು ಮತ್ತು ಸರ್ವೀಸೇ ಆಲ್ಮೋಸ್ಟ್ ಆಲ್ ಎಜುಕೇಷನ್ ಡಿಗ್ರಿ ಮೇಲೆ ಕೇಳ್ತೀನಿ ಸರ್ ನಮಗೆ. ಅದಿನ್ನ ಕಾಲ್ಫಾರ್ ಆದಮೇಲೆ ಗೊತ್ತಾಗುತ್ತೆ ಸರ್ HK post ಎಷ್ಟು ಅಂತೇಳಿ. ಟೋಟಲ್ ಅಂಗನವಾಡಿ ಟೀಚರ್ಸ್ಗೆ 400 ಅಂತ ಈ ಮೇಡಮ್ ತಿಳಿಸಿದ್ದಾರೆ. ಇನ್ನು ಕಾಲಾಗಿಲ್ಲ, ಆಗ್ಬೋದು ಸರ್, ನವಂಬರ್ ಡಿಸೆಂಬರ್ ಒಳಗೆ ಆಗ್ಬೋದು. ಹೌದು ಸರ್. ಮೇಡಮ್ ಅಂದರೆ ಯಾರು? ನಮ್ಮ ಇಲಾಖೆ ಮೇಡಮ್ ಹೇಳಿದ್ದಾರೆ. ಏನು ಮಾತಾಡೋಕ್ಕೂ ಗೊತ್ತಾಗ್ತಿಲ್ಲ ಸರ್. Thank you sir, ಒಳ್ಳೇದಾಗಲಿ ನಿಮಗೆ ಕೂಡ. ಬಾಯ್. Okay, bye.